ಎಲ್ರಿಗೂ ನಮಸ್ಕಾರ. ಕ್ಷಮೆ ಇರಲಿ, ಲೇಟಾಗಿ ಬಂದಿದ್ದೀನಿ. But hi, hello, congratulations. Oh, sorry. ಮೊದಲನೇದಾಗಿ ಇಂದ್ರಜಿತ್ ಸರ್ಗೆ ಹಾಗೆ ಇಡೀ ಗೌರಿ ಚಿತ್ರತಂಡಕ್ಕೆ thank you ಹೇಳಕ್ಕೆ ಇಷ್ಟಪಡ್ತೀನಿ, because I got to be a part. ನನ್ನ ಧ್ವನಿನ ಈ ಹಾಡಿಗೆ, ಈ ಸಿನಿಮಾ ನೀಡೋಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರು. So thank you so much. ಇಡೀ ಚಿತ್ರತಂಡಕ್ಕೆ all the very best. And yeah, thank you, thank you so much for having me. ಯಾವ ಹಾಡು? ಏ, ಗೌರಿ ಹಾಡು ಇವತ್ತಷ್ಟೇ ಕೇಳಿದ್ದೀರಾ ನೀವು? ಇಲ್ಲ, I I will sing this song called ಸಂಶಯ ಅಂತ. ನನಗೆ ತುಂಬಾ ಫೇವ್ರೆಟ್ ಸಾಂಗ್, ಕವಲುದಾರಿ ಸಿನಿಮಾದ ಒಂದು ಹಾಡು. Yes, I'm quite scared. Center sir ಸ್ವಲ್ಪ. ಓಕೆ, ಸಂಶಯ. ಸಂಶಯ ನೀ ಸಾಗುತ್ತಾ ಆ ಭಯ ಬೆನ್ನೇರುತ್ತಾ ಸಂಶಯ ನೀ ಸಾಗುತ್ತಾ ಆ ಭಯ ಬೆನ್ನೇರುತ್ತಾ.
Love you Aditi, thank you so much. ಕನ್ನಡದ ಹುಡುಗಿ ಕಂಡ್ರಿ ಎಷ್ಟು ಹೆಮ್ಮೆ ಆಗುತ್ತೆ ನಮ್ಗೆ. Thank you, thank you so much, thank you. Arun sir ಮಗಳು ಅಲ್ಲ, ಪ್ರತಿ ಕನ್ನಡಿಗರ ಪ್ರೀತಿಯ ಮಗಳಾಗಿದ್ದಾಳೆ ಈಕೆ. ಅರುಣ್ ಸಾಗರ್ ಅವರ ಹೆಸರು ಮಾತ್ರ ಅಲ್ಲ, ನಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿದ್ದಾರೆ. Thank you Aditi.